ನನ್ನೇ ತಗೊಳ್ಳಿ. ಹೃದಯ ಬೇಕಾ, ಹೃದಯವಂತ ಬೇಕಾ, ಹೃದಯ ಬೇಕಾ, ಹೃದಯವಂತ ಬೇಕಾ, ತಗೊಳ್ಳಿ, ನೀ ತಗೊಳ್ಳಿ, ಇವತ್ತೆಲ್ಲ ಫ್ರೀ ತಗೊಳ್ಳಿ.
ಹೆಂಗೈತಿ ಅವರ?
ನಾನೇ ಸುರಸುಂದರಾಂಗ ಕಠಾರಿ ವೀರ.
ಕಟಾರಿ ವೀರನ?
ಕಟಾರಿ ಇತ್ತು, ಜಂಗ್ ಹತ್ತೈತಿ, ಜಮ್ಕಂಡಾಗ ಪೇಂಟಿಂಗ್ ಬಿಟ್ಟೇನಿ.
ಹೌದೇನು? ಇದು ವರನ?
ಮತ್ತೇನು ಜಾಲಿ ಮರಾಣ.
ಇವ್ ತಗೊಂಡ್ ನಾನು ಏನ್ ಮಾಡ್ಲಿ?
ನೀ ಏನು ಮಾಡ್ಬೇಡವ್ವ, ಒಟ್ಟ ತ್ರಾಸ್ ತಗೋಬೇಡ, ಎಲ್ಲಾ ನಾನ ಮಾಡ್ತೀನಿ.
ನೀನೇ ಮಾಡ್ತೀಯಾ? ಏನೇನ್ ಮಾಡ್ತೀಯ?
ಬೆಳಗ್ಗಿಂದ ಸಂಜೆ ತನ ಮನಿ ಕೆಲಸ ಮಾಡ್ತೀನಿ. ನಿನಗೆ ಹ್ಞೂ ಅಡಿ ಅವ್ ಮಾಡಿ ಬಂದ ಕುಂತಾನ, ಅವನ ಋಣನ ನನಗೆ ಬಿದ್ದೈತೆವ್ವ. ಆಮೇಲೆ ಬಿಸಿ ಬಿಸಿ ಅಡಿಗೆ ಮಾಡಿ ಊಟಕ್ಕೆ ಹಾಕ್ತೀನಿ. ರಾತ್ರಿ ನೀ ಮಕ್ಕಳ ಮುಂದೆ ಬಿಸಿ ನೀರು ಕಾಸಿ ಜಳಕ ಮಾಡಿಸ್ತೀನಿ. ಒಂದು 4 ಪ್ಯಾಕೆಟ್ ನವರತ್ನ ತೇಲ್ ತಗೊಂಡು ತಲೆಯಾಗಿಟ್ಟು ಪಚ ಪಚ ಬಡಿತೀನಿ. ಕಿವ್ಯಾಗ ಕೊಬ್ಬರಿ ನೀ ಸುರುತ್ತೀನಿ. ಆಮೇಲೆ ನಿನಗೆ ನಿದ್ದೆ ಹತ್ತು ಮುಂದ ನೀ ಹ್ಞೂ ಅಂದೆ ಅಂದ್ರೆ ನೀನು ಎರಡು ಹುಚ್ಚುತ್ತೀನಿ.
ಏ, ಏನ?
ಕೈ ಕಾಲ ಯವ್ವ, ಕೈ ಕಾಲ.
ಹಂಗಂದ್ರ
ಆಮೇಲೆ ನಿನಗೆ ನಿದ್ದೆ ಹತ್ತಿದ ಮೇಲೆ ನಾ ಹೋಗಿ ಹನುಮಂತೇವ್ರ ಗುಡಿಯಾಗ ಮಕ್ಕೊಂತೀನಿ.
ಇಲ್ಲ ಅಲ್ಲ, ಇದು ಮಾಡ್ತಾರೆ ಗಡಸರು.
ಯಾಕ?
ಮರ್ಯಾದೆ ಕಳ್ದೆ ಅಲ್ಲೇ ಗಡಸರು.
ಹೆಣ್ಮಕ್ಳಿಗೆ ತ್ರಾಸ ಕೊಡಬಾರ್ದು ಮಾಮ, ಅದು ನನಗ್ ಗೊತ್ತದ ಅನುಭವಿಸೋದು.
ಹೌದಾ? ಬಹಳ ಅನುಭವ ಆಗ್ತದೆ.
ಮೊದಲು ಹೆಂಗಿತ್ತು ಮಾಮ, 2 ವರ್ಷದಿಂದ ಗಂಡ ಹೆಂಡತಿ ಜಗಳಾಗಿ ಗಂಡ ಚಪ್ಪಲ್ ತಗೊಂಡು ಹೆಂಡತಿಗೆ ಹೊಡೆದ್ರು ಮನ್ಯಾಗ ಇರ್ತಿದ್ರು.
ಹೆಂಗಿತ್ತು?
ಯಾಕ ಎಲ್ಲಿ ಹೋಗಕ್ ರೊಕ್ಕ ಇರ್ತಿದ್ದಿಲ್ಲ. ಈಗ ಬಸ್ಸ ಫ್ರೀ ಮಾಡ್ಯಾರ, ಯಾಕೆ ಪಲ್ಯ ಮಾಡಿಲ್ಲ ಅಂತ ಕೇಳಿದ್ರೆ ಸಾಕು, ನಿಂದೆನ್ ಹಚ್ಚಿ ಬಾಡೆ ಅಂತಾರ, ಆಧಾರ್ ಕಾರ್ಡ್ ತಗೊಂಡ್ ಹೊಟ್ಟೆ ಬಿಡ್ತಾರ. ಅದ್ರಾಗ ಮಾಮ ಬಸ್ನಾಗ ನೋಡ್ಬೇಕು, ಗಂಡಸರು ಇರೋದ 4 ಮಂದಿ ಇರ್ತೀವಿ, ಇಡೀ ಬಸ್ ತುಂಬ ಇವರೇ ಇರ್ತಾರ. ಹ್ಞೂ ಮಾಮ, ನಮ್ಮ ಕರ್ಮ ಏನಿದೆ, ರೊಕ್ಕ ಕೊಟ್ಟು ನಾವು ನಿಂತು ಹೋಗ್ಬೇಕು, ಇವ್ರು ಆಧಾರ್ ಕಾರ್ಡ್ ತೋರಿಸಿ ಆರಾಮ್ ಕುಂತ ಬರ್ತಾರೆ.
ಹೌದು,
ನಿಂದ್ರಾಕ ಜಾಗ ಇರಲಾರ್ದಕ್ಕೆ ಎಲ್ಲಾರ ಕೈ ಕಾಲು ಬಡಿತಂದ್ರ ಬೇಕಂತ ಮೈ ಮೇಲೆ ಬೀಳ್ತಿ ಆ ಭಾಡ್ಯ ಅಂತ ಮತ್ತೆ ಜಗಳ ಬೇರೆ ತೆಗಿತಾವ. ಅದಕ್ಕೆ ತ್ರಾಸ ಕೊಡಬಾರ್ದು ಹೆಣ್ಮಕ್ಳಿಗೆ, ಇಲ್ಲಾಂದ್ರ ಮತ್ತೆ ದೇವಸ್ಥಾನ ಹುಡುಕಾಡ್ಬೇಕಾಗತ್ತೆ ನಮ್ಮ ಹೆಂಡ್ರ ಎಲ್ಲಿ ಹೋಗ್ಯಾರ ಅಂತೇಳಿ.
ತ್ರಾಸ್ ಕೊಡ್ಬಾರ್ದು.
ಆಸ್ತಿ ಏನೈತೆ?
ಏ ಭಾಳ ಐತಿ, ಏ ಭಾರಿ ಐತಿ ಅವನ ಹತ್ರ.
ಏನೈತೆ?
ಅಗರ್ಭ ಶ್ರೀಮಂತ.
ಅಲ್ಲ ಅಲ್ಲ ಅಲ್ಲ, ನಾನು ಆ ಗರ್ಭ ಶ್ರೀಮಂತ ಅಲ್ಲ, ಈ ಗರ್ಭ ಶ್ರೀಮಂತ.
ಯಾಕೋ?
ತಂದೆ ತಾಯಿ ಗಳಿಸಿಟ್ಟಿರ್ತಾರೋ ಅದು ಆ ಗರ್ಭ. ಇದು ನಾವು ಹಗಲು ರಾತ್ರಿ ಕಷ್ಟಪಟ್ಟು ದುಡ್ಕೊಂತೀವಲ್ಲ, ಇದು ಈ ಗರ್ಭ. ಯವ್ವ
ಹಾ, ಇವನ ಹತ್ರ 30 ಲಾರಿ ಅದಾವ್ರಿ.
30 ಲಾರಿ,
ಒಂದಕ್ಕೂ ಟೈರ್ ಟ್ಯೂಬ್ ಇಲ್ಲ.
ಲೇ, ನಿನಗೆ ಮದಿ ಮಾಡ್ಬೇಕಿಲ್ಲ?
ಹ್ಞೂ ಮಾಡಿ
ಇನ್ನ 4 ಪಿಕ್ಚರ್ ಟಾಕೀಸ್ ಅದಾವ್ರಿ.
4 ಪಿಕ್ಚರ್ ಟಾಕೀಸ.
ಬಂದಾಗೆ 3 ವರ್ಷ ಆಗೈತೆವ, ಮಷಿನ ಕಿತ್ಕೊಂಡು ಹೋಗ್ಯಾರ. ತಿಂಡ್ಯಾಗ ಹನಿಕೆ ಹಾಕೋದು, ಮನಿಗೆ ಬರೋದು.
ಏ ತುಂಬಿರೋಲೆ. ಇನ್ನ ಈ ರೋಡಿಗೆ ಕಾಂಪ್ಲೆಕ್ಸ್ ಅದಾವಲ್ರಿ, ಇವೆಲ್ಲ ಕಾಂಪ್ಲೆಕ್ಸ್ ಇವೇ ರೀ.
ಹಾ,
ಹ್ಞೂ, ಎಲ್ಲ ಮಂದಿ ಹೆಸರಿನಾಗ ಅದಾವ. ರಾತ್ರಿ ಪ್ಯೂನ್ ಕೆಲಸ ಮಾಡಕ್ ಹೋಗಿಲ್ಲ.
ಮತ್ತಿನ್ನೇನೋ ಐತಿ?
ಮತ್ತಿನ್ನೇನೈತಿ?
ಇನ್ನೊಂದೇವ ಆಶ್ಚರ್ಯಕರ ಸುದ್ದಿ.
ಹಾ, ಆಶ್ಚರ್ಯಕರವಾದ ಸುದ್ದಿ ಏನದು?
ನಂದೊಂದು ಖಾರ ಕುಟ್ಟ ಮಷೀನ್ ಐತಿ.
ಖಾರ ಕುಟ್ಟ ಮಿಷಿನ ಅದೆಲ್ಲ ಒಣಗಿರ್ತಾವ.
ಎಲ್ಲ ಖಾರ ಕುಟ್ಟ ಮಷೀನ ಬೇರೆ, ನನ್ನ ಮಷೀನ ಬೇರೆ.
ಅಂತದೇನೈತೆ?
ಎಲ್ಲಾ ಖಾರ ಕುಟ್ಟೋ ಮಷೀನ್ ಕಾವು ಎರಡು ಇರ್ತಾವಿಲ್ಲ?
ಏನ?
ಹಾರಿ ಹಾರಿ.
ಆ.
ನನ್ನ ಮಷೀನ್ಗೆ ಮೂರ್ ಅದಾವ.
ಅವ್ವಾ. ಆ.
ಅಲ್ಲೇ ಇರೋದು ಸ್ಪೆಷಲ್.
ಏನ್ ಸ್ಪೆಷಲ್?
ನೋಡ್ಬೇಕವ್ವ, ಆ ಕಡೆದು ಈ ಕಡೆದು ಬಹಳ ಸೈಲೆಂಟ್ ಇರ್ತಾವ.
ಹ್ಮ್.
ಆ ಕಡೆದು ಈ ಕಡೆದು ಸೈಲೆಂಟ್ ಆಗಿ ಥಕ್ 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 ಮಾಡ್ತಾವ. ನಡಬರಕಿದ್ ನೋಡ್ಬೇಕವ್ವ, ಉರುನಿಗಿ ಚಾಲು ಆಯ್ತಂದ್ರ ಹಂಗ 5 ನಿಮಿಷನ್ಯಾಗ ಕಾರ್ ಕಾರ್ ಯಾವುದು, ಹುಟ್ಟಾವ್ರು ಯಾರು, ಇಡೀ ಬಾಂಬೆ ತುಂಬ ನಂದ ಕಾರ್ ಸಪ್ಲೈ.
ರೆಡಿ. ಬಾಂಬೆ.
ಶರಣಮ್ಮ ಯಾಟ್ ಹೊತ್ತು ಹಾಕತ್ತಾಳಲ್ಲ ಬೋರ್ಡಿಂಗ್ನಾಗ, ಅದು ನಂದ ಕಾರ್.
ಆ, ಅದಕ್ಕ ಊಟ ಬಿಟ್ಬಿಟ್ಟಿನ.
ಇನ್ನೊಂದ್ ನಾ ಭಾಳ ಚಂದ ಹಾಡ್ ಹಾಡ್ತೀನಿ ಬಾಯ್ಲಿನ.
ಇದನ್
ಬಾಯ್ಲಿ.
ಎಲ್ಲರೂ ಬಾಯಲ್ಲೇ ಹಾಡ್ತಾರ.
ಯಾವ ಮೂಗ್ನ್ಯಾಗ ಹಾಡವ್ರು ಬಂದಾರ ಈಗ.
ಅಂತಾರೇನ?
ಹ್ಮ್.
ಹಾಡು.
ಹಾಡ್.
ಹುರುಪು ಬರ್ಬೇಕು ನನಗ ಅಂತ ಹಾಡ್ಬೇಕು.
ಮಾಮ, ಈ ಹುಡುಗಿ ಬೆನ್ನ ಹತ್ತಿ ಬರುವಂತದೊಂದು ಹಾಡು.
ಹಾ, ಹುರುಪ್ಬೇಕು.
ಕುಂತ ಮಂದಿ ಒಳಗ ನಿಂತ ಹೇಳತೀನಿ ಕಣ್ಣೀರಿನ ಕಥೆಯ, ಹುಲ್ಯಾಳ ಗ್ರಾಮವೇ ಗೋಳಾಡಿ ಅತ್ತಂತ ಸಾವಿತ್ರಿ ಕಥೆಯ, ಕಂದ ಸಾವಿತ್ರಿ ಕಥೆಯ, ಯವ್ವಾ ಯವ್ವಾ. ಪೀಚೆ ಮತ್ ಮಾರ್ ಬಾ ಉರಿತೈತಿ.
ಇದು ಉಡುಪಿ ನಾಡದ.
ಇನ್ನು ಬರ್ಲಿಲ್ಲ.
ಇದು
ಈಗ ಇನ್ನೊಂದು ಹುರುಪು. ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದೆವ್ವ, ನಾಯಿಗಿಂತ ಕೀಳಾಗಿ ಹೋಯಿತು ನನ್ನ ಬಾಳು ಕೇಳವ್ವ, ಯವ್ವಾ ಲಕ್ಷ್ಮವ್ವ ಭವಾನಿಯವ್ವ.
ಮತ್ ಮುಂದಾರ ಹೋಗು, ಯಾರು ರೊಕ್ಕ ಹತ್ರ ಹಾಕ್ತಾರ.
ಯಾವ ಮಾವುಗಳದಾರ ಅಲ್ಲಿ ಯಾಕೆ ಹೋಗ್ಲಿ ನಾನು ಆರಾಮ
ಯವ್ವ ಯವ್ವ ಅನ್ಕೋತ ಇದು ಬೇಡ, ಹುರುಪು ಬರ್ಬೇಕ.
ಹೆಂಗಾರ ಹುರುಪ್ ಎಬ್ಸ್ಬೇಕ ಇದ್ರ ಹೆಣ ಎಬ್ಲಿ ರೂಪ.
ಹಾ ಹಾ,
ಗುಮ್ರು ಗುಮ್ರು ಮಂದ್ಯಾಗ ಹಾಕಿ ಗುಮ್ರು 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 ಸಂಧ್ಯಾಗ ಹಾಕಿ ಗುಮ್ರು, ಯಾರ ಎತ್ತ ಬಂದ ಗುಮ್ರು ಗುಮ್ರು ಗುಮ್ರು, ಚಾ ಕುಡಿಸಿ ಗುಮ್ರು, ನಾಷ್ಟ ಮಾಡಿ ಗುಮ್ರು, ಬೆಳ್ತನ ಗುಮ್ರು, ಉಪ್ಪಿಟ್ಟು ತಿನ್ಸಿ ಗುಮ್ರು, ಊಟ ಮಾಡಿಸಿ ಗುಮ್ರು, ಬೆಳ್ತನ ಗುಮ್ರು, ಹಗಲ್ ರಾತ್ರಿ ಗುಮ್ರು.
ಆಗಲ್ಲ ನನಗ.
ಏನು ಮಾಡಿದೀನಿ? ಗುಮ್ಮಿದ್ಯಾ? ವಾ, ಎಂತೆಂತ ಮಾವುಗಳ ಗುಮ್ಯಾರ, ನನಗೇನೂ ಆಗಿಲ್ಲ. ನಿಂದೆಲ್ಲಿ ಹತ್ತಬೇಕು? ಹೋಗು, ಸಲೈನ್ ಹಚ್ಕೋ ಹೋಗು.
ಇದು ಬೇಡ.
ಬೇಡ.
ಹ್ಮ್.
ಕವಾಲಿ.
ಹಾ, ಕವಾಲಿ.
ಹಾ, ಹಾಡ್ ಹಾಡ್.
ಕವಾಲಿ. हाँ, अरे हिंदू बनाता है खिचड़ी और मुसलमान बनाता है बिरयानी।
ಕಿಚಡಿ.
खिचड़ी बिरयानी अलग है, खिचड़ी बिरयानी अलग है,
ಅಲಗ
दोनों का चावल एक है, खिचड़ी बिरयानी अलग है, दोनों का चावल एक है।
खिचड़ी बिरयानी अलग है, दोनों का चावल एक है। खिचड़ी बिरयानी अलग है, दोनों का चावल एक है।
अरे हिंदू छोटा है जुट्टू और मुसलमान छोटा है दाढ़ी। जुट्टू दाढ़ी अलग है, जुट्टू दाढ़ी अलग है, दोनों का बाल एक है। जुट्टू दाढ़ी अलग है, दोनों का बाल एक है।
जुट्टू दाढ़ी अलग है, दोनों का बाल एक है। जुट्टू दाढ़ी अलग है, दोनों का बाल एक है।
अरे हिंदू जाता है मंदिर को और मुसलमान जाता है मस्जिद को। मंदिर मस्जिद अलग है, मंदिर मस्जिद अलग है, दोनों का भगवान एक है। मंदिर मस्जिद अलग है, सबका मालिक एक है।
मंदिर मस्जिद अलग है, सबका मालिक एक है। मंदिर मस्जिद अलग है, दोनों का भगवान एक है।
अरे तू है मेरे सामने ಹೆಂಗಸು और मैं हूँ रे तेरे सामने हुಬ್ಬಳಿ का प्योर ಗಾಂಡ್ಸು. ಹೆಂಗಸು ಗಂಡಸು अलग है, ಬ್ಯಾರೆ ಬ್ಯಾರೆ है, चेंज चेंज है, डिफरेंट डिफरेंट है,
चेंज चेंज है, डिफरेंट डिफरेंट है।
अलग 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 है। दोनों का बच्चा एक है, ಹೆಂಗಸು ಗಂಡಸು अलग है, दोनों का बच्चा एक है।
ಹೆಂಗಸು ಗಂಡಸು अलग है, दोनों का बच्चा एक है। ಹೆಂಗಸು ಗಂಡಸು अलग है। ಏನಾಯ್ತು?